ಹೌದು ವೀಕ್ಷಕರೇ, ಅನ್ನದಲ್ಲೂ ಹುಳ, ಸಾರಿನಲ್ಲೂ ಹುಳ. ಇದು ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿ ಇರುವ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಕೊಡುತ್ತಿರುವ ಆಹಾರದ ಸ್ಥಿತಿ. ವಿದ್ಯಾರ್ಥಿಗಳು ಸಾಕ್ಷಿ ಸಮೇತ ಪ್ರಶ್ನಿಸಿದ್ರೂ ಪರಿಸ್ಥಿತಿ ಮಾತ್ರ ಸುಧಾರಿಸುತ್ತಿಲ್ಲ ಎಂದು ವಿದ್ಯಾರ್ಥಿನಿಯರು ಕಣ್ಣೀರು ಹಾಕುತ್ತಿದ್ದಾರೆ. ಕಳೆದ 2-3 ತಿಂಗಳಿನಿಂದ ಹಾಸ್ಟೆಲ್ನಲ್ಲಿ ಕಳಪೆ ಆಹಾರ ಪೂರೈಕೆ ಮಾಡುತ್ತಿರುವ ಬಗ್ಗೆ ದೂರು ಕೊಟ್ಟರೂ ಕ್ರಮವಿಲ್ಲ. ಅಡುಗೆಯವರು ಬೇಕಾಬಿಟ್ಟಿ ಆಹಾರ ತಯಾರಿಸುತ್ತಿದ್ದು ಅನ್ನ, ಸಾಂಬಾರ್ ಹೀಗೆ ಎಲ್ಲದರಲ್ಲೂ ಹುಳ ಉಪ್ಪಟೆ ಕಾಣಿಸುತ್ತಿದೆ. ಸಮಯಕ್ಕೆ ಸರಿಯಾಗಿ ಆಹಾರ ಕೊಡಲ್ಲ. ಅವರು ಮಾಡಿ ಹಾಕಿದ ಸಮಯಕ್ಕೆ ಬಂದು ತಿನ್ನಬೇಕು, ಇಲ್ಲವಾದಲ್ಲಿ ಹೊರಗಡೆ ಊಟ ಮಾಡುವಂತಹ ಪರಿಸ್ಥಿತಿ ಇದೆ ಎಂದು ವಿದ್ಯಾರ್ಥಿನಿಯರು ಅಳಲು ತೋಡಿಕೊಂಡಿದ್ದ ವಿಚಾರ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ತೇಜಸ್ ಆನಂದ್ ರೆಡ್ಡಿ ಅವರ ಗಮನಕ್ಕೆ ಬಂದು ಹಾಸ್ಟೆಲ್ಗೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಅಡುಗೆ ಸಿಬ್ಬಂದಿಯನ್ನ ಕೆಲಸದಿಂದ ವಜಾ ಮಾಡಿ ಹಾಸ್ಟೆಲ್ ವಾರ್ಡನ್ಗೆ ಶಿಸ್ತು ಕ್ರಮವಾಗಿ ಸೋಕಾಸ್ ನೋಟಿಸ್ ನೀಡಿ ಜಾರಿಗೆ ನೀಡಿದ್ದಾರೆ.
ಮಾಡೋಕ್ಕಾಗಲ್ಲ. ಇವಾಗ ತಾವು ಒಂದು ಘಟನೆ ಹೇಳಿದ್ರಿ, ನಿನ್ನೆ ಒಂದು ಘಟನೆ ಹೊರಗಡೆ ಬಂದಿದೆ. ಅವರು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಸ್ಟೂಡೆಂಟ್ಸು. ಆ ಘಟನೆ ಬಂದ ತಕ್ಷಣವೇ ಇಮಿಡಿಯೇಟಾಗಿ ಇಷ್ಟು ಕ್ರಮಗಳಾಗಿದೆ. ಅಂದರೆ ವಾರ್ಡನ್ಗಳು ಅಡುಗೆಯವ್ರ ಮೇಲೆ ಎತ್ತಾಕೋದಲ್ಲ. ಇವಾಗ ಹುಳ ಸಿಗೋದು ಅಲ್ಲೇನಾದರೂ ತಾವು ಹೇಳ್ದಂಗೆ ಆ ಒಂದು ತಂದಿರೋ ವಸ್ತುಗಳಲ್ಲಿ ಏನಾದರೂ ಕ್ವಾಲಿಟಿ ಲೋಪ ಇದ್ದರೆ ತಾವು ಹೇಳ್ದಂಗೆ ವಾರ್ಡನ್ ಮೇಲೆ ಆ್ಯಕ್ಷನ್ ಆಗುತ್ತೆ. ಅವ್ರು ಕಳಪೆ ಗುಣಮಟ್ಟದ ಮಟೀರಿಯಲ್ಸನ್ನು ಗುತ್ತಿಗೆದಾರರಿಂದ ತಗೊಂಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ಆಗುತ್ತೆ. ಇಲ್ಲಿ ಅವರ ಅಡಿಗೆ ತಯಾರಿಕೆಯಲ್ಲಿ ಲೋಪದೋಷ ಆಗಿದೆ ಒಂದು. ಎರಡನೇದು, ಅವ್ರು ಔಟ್ಸೋರ್ಸ್ ಅವ್ರಿಗೆ ಈಗಾಗಲೇ ಈ ಥರ ಲೋಪದೋಷ ಆಗಿರೋದಕ್ಕೆ ಅವ್ರಿಗೆ ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವ್ರೇನು ಗೌರ್ಮೆಂಟ್ ಎಂಪ್ಲಾಯೀಸ್ ಅಲ್ಲ ಅವ್ರು ನೋಟಿಸ್ ಕೊಡೋದಕ್ಕೆ, ಅವರ ಹೊರಗುತ್ತಿಗೆ ಇರೋದ್ರಿಂದ ಮೌಖಿಕವಾಗಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವ್ರು ಎಚ್ಚೆತ್ಕೊಂಡಿಲ್ಲ. ಆದುದರಿಂದ ಇವತ್ತು ಅವ್ರನ್ನ ಕೆಲಸದಿಂದ ವಜಾ ಮಾಡಿದ್ವಿ ಒಂದು. ಎರಡನೇದು, ವಾರ್ಡನ್ ಅಲ್ಲೇ ಇದ್ದು ಖುದ್ದು ಇದನ್ನೆಲ್ಲ ನೋಡಿ ಪ್ರತಿಯೊಂದು ಅಲ್ಲೇ ಇರಬೇಕು, ಅವ್ರದ್ದು ಕರ್ತವ್ಯ ಲೋಪ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ ಕಂಡು ಬಂದಿರೋದ್ರಿಂದನೇ ನಿನ್ನೆನೇ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ವಿ. 24 ಅವರ್ಸಲ್ಲಿ ಅವ್ರ ಹತ್ರ ಹೇಳಿಕೆ ತಗೊಳ್ತೀವಿ. ಅವ್ರ ಹೇಳಿಕೆ ಸಮಂಜಸಕರವಾಗಿಲ್ಲ ಅಂದರೆ ಫರ್ದರ್ ಅವ್ರ ಮೇಲೆ ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡೋದ ಏನು ಮಾಡ್ಬೇಕು ಅನ್ನೋದನ್ನ ಮಾನ್ಯ ಆಯುಕ್ತರು ಮತ್ತು ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಜೊತೆ ಚರ್ಚೆ ಮಾಡಿಬಿಟ್ಟು ಕ್ರಮ ತಗೊಳ್ತೀವಿ ಒಂದು. ಎರಡನೇದು, ಎಲ್ಲ ಹಾಸ್ಟೆಲ್ಸಲ್ಲೂ ಹಿಂಗೆ ಆಗ್ತಾ ಇದೆ ಅನ್ನೋದು ಜನರಲೈಸ್ಡ್ ಮಾಡೋದ್ರಲ್ಲಿ ಅದು ಸಾಧ್ಯ ಇಲ್ಲ. ಇವಾಗ ನಾನು ನಿನ್ನೆ ಆಗಿರೋ ಘಟನೆ ಬಗ್ಗೆ ನಾನೇ ಖುದ್ದಾಗಿ ವಿಸಿಟ್ ಮಾಡಿದಾಗ ವಿತ್ ತಮಗೆ ಎವಿಡೆನ್ಸ್ ಪ್ರೂಫನ್ನು ಕೊಡ್ತಾ ಇದ್ದೀನಿ, ಏನಾಗಿದೆ ಏನಾಗಿಲ್ಲ ಅಂತ. ನೀವು ಈ ಥರ ಎಲ್ಲಾದರೂ ಒಂದು ಸಣ್ಣ ಘಟನೆ ಆಗಿದ್ರೂ ಖಂಡಿತವಾಗ್ಲೂ ನಿರಾದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಏನಾದರೂ ಲೋಪದೋಷಗಳು ಈ ಥರ ಉಂಟಾದರೆ ಅದನ್ನು ವಿತಿನ್ 24 ಅವರ್ಸಲ್ಲಿ ಅವ್ರ ಮೇಲೆ ಆ್ಯಕ್ಷನ್ ಆಗ್ತಾ ಇದೆ. ಇವಾಗ ಇದಕ್ಕೆ ಉದಾಹರಣೆ, ನಾವು ಈ ಹಾಸ್ಟೆಲಲ್ಲಿ 4 ಜನ ಅಡುಗೆಯವ್ರನ್ನ ವಜಾ ಮಾಡಿರೋದು ಮತ್ತು ಆ ಒಂದು ವಾರ್ಡನ್ ಮೇಲೆ ಶಿಸ್ತು ಕ್ರಮಕ್ಕೆ ಈಗಾಗಲೇ ಚಾಲನೆ ಮಾಡಿದ್ದಾರೆ.
ಹಾಸ್ಟೆಲ್ ವಾರ್ಡನ್ಗೆ ಶಿಸ್ತು ಕ್ರಮವಾಗಿ ಸೋಕಾಸ್ ನೋಟಿಸ್ ಜಾರಿ ಮಾಡಿದ್ದಾರೆ. ಇನ್ನು ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೂ ಸರ್ಕಾರದಿಂದ ಗುಣಮಟ್ಟದ ಆಹಾರ ನೀಡುತ್ತಿದ್ದಾರೆ. ಅದರಲ್ಲಿ ಗುಣಮಟ್ಟದ ಆಹಾರ ನೀಡುವುದರಲ್ಲಿ ಹೊಂದಾಣಿಕೆ ಇಲ್ಲ. ಪ್ರತಿ ಹಾಸ್ಟೆಲ್ಗೂ ಗುಣಮಟ್ಟದ ಆಹಾರ ನೀಡುತ್ತಿದ್ದೇವೆ. ಆದರೆ ಕೆಲ ಅಡುಗೆ ಸಿಬ್ಬಂದಿ ಮಾಡುವ ಕೆಲಸದಿಂದ ಈ ರೀತಿ ಆಗುತ್ತದೆ ಅಷ್ಟೇ. ಇನ್ನು ಮುಂದೆ ಪ್ರತಿ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಬಗ್ಗೆ ಪರಿಶೀಲನೆ ಮಾಡುವಂತೆ ಹೇಳುತ್ತಿದ್ದು, ಅದರಲ್ಲಿ ಯಾವುದೇ ಬೇರೆ ರೀತಿ ಅಚಾತುರ್ಯ ಕಂಡು ಬಂದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಅಲ್ಲಿ ಕ್ವಾಲಿಟಿ ಮೆಟೀರಿಯಲ್ ವೈಸು ಖಂಡಿತವಾಗ್ಲೂ ಅದರಲ್ಲಿ ಏನೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ನಾನೇ ಖುದ್ದು ಭೇಟಿ ಮಾಡಿದ್ದೀನಿ. ನಾನು ಭೇಟಿ ಮಾಡಿರೋ ಫೋಟೋಸು ಮತ್ತು ವೀಡಿಯೋಸನ್ನು ಸಹ ತಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ಮಕ್ಕಳ ಜೊತೆನೂ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ. ಮಕ್ಕಳು ಹೇಳ್ತಾ ಇರೋದೇನೆಂದರೆ, ಮಕ್ಕಳಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಮಾಡಿದ್ದಾರೆ ನಮ್ಮ ಮಾನ್ಯ ಆಯುಕ್ತರು ಮತ್ತು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಫುಡ್ ಕಮಿಟೀಸ್, ಆಹಾರ ಸಮಿತಿಗಳು ಅಂತ ಮಾಡಿದ್ದಾರೆ. ಆಹಾರ ಸಮಿತಿಗಳಲ್ಲಿ ಪ್ರತಿ ತಿಂಗಳು ಆ ವಿದ್ಯಾರ್ಥಿ ನಿಲಯದಲ್ಲಿ 3 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವ್ರು ಖುದ್ದು ಅವ್ರಿಗೆ ಕೀ ಕೊಟ್ಬಿಡ್ತೀವಿ. ಅವರು ಹೋಗ್ಬಿಟ್ಟು ರೇಷನನ್ನು ಕೊಡೋದು, ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ರೇಷನ್ ಕೊಡೋದು. ಮತ್ತು ಟೇಸ್ಟ್ ಕಮಿಟಿ ಅಂತ ಮಾಡಿದ್ದೀವಿ. ಅಂದರೆ ಮಾಡಿರೋ ಅಡುಗೆ ರುಚಿ ಮತ್ತು ಶುಚಿಯಾಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಟೇಸ್ಟ್ ಮಾಡಿ ಅವರು ಸರ್ಟಿಫೈ ಮಾಡಬೇಕಾಗುತ್ತೆ. ಸೊ ಇದರಿಂದ ಕ್ವಾಲಿಟಿಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅಲ್ಲಿ ನಾನು ಹೋಗಿ ಖುದ್ದು ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದೀನಿ. ಜೊತೆಗೆ ಮಕ್ಕಳ ಜೊತೆ ನಾನು ಅವ್ರ ಜೊತೆ ಸಂವಾದನೂ ಮಾಡಿದ್ದೀನಿ. ಅವರು ಹೇಳೋದೇನೆಂದರೆ, ಸರ್ ಕ್ವಾಲಿಟಿಯಲ್ಲಿ ಚೆನ್ನಾಗಿದೆ, ನಾವೇ ಕೊಡ್ತಾ ಇದ್ದೀವಿ ಮೆಟೀರಿಯಲ್ಸು, ಮತ್ತು ಮೆನ್ಯೂ ಚಾರ್ಟ್ ಪ್ರಕಾರ ಕೊಡ್ತಾ ಇದ್ದಾರೆ. ಬಟ್ ಒಂದು ಏನಂದರೆ, ತುಂಬ ದಿವಸದಿಂದ ಈ ಅಡುಗೆ ಅವರು ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತಾ ಇರೋರು, ಅವರು ನಮಗೆ ಸರಿಯಾಗಿ ನಾವು ಹೇಳಿದ್ರೇನು ಈ ಥರ ಮಾಡಬೇಕು, ಕ್ಲೀನಾಗಿ ಮಾಡ್ಬೇಕಂದ್ರೂ ಅವ್ರದ್ದು ನಡವಳಿಕೆ ಮತ್ತು ಅವರ ಒಂದು ಕರ್ತವ್ಯದಲ್ಲಿ ಲೋಪ ಎಸಗಿರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಈಗಾಗಲೇ ನಾವು ವಾರ್ಡನ್ ಅವ್ರಿಗೆ ಹೇಳಿದ್ವಿ. ವಾರ್ಡನ್ನು ಸಹ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದ್ರೇನು ಅವ್ರಿಗೊಂದು ವಾರ್ನಿಂಗ್ ಕೊಟ್ಟಿದ್ರೇನು ಸಮೇತ ಅವರು ಎಚ್ಚೆತ್ತುಕೊಂಡು ಈ ಕೆಲಸದಲ್ಲಿ ಅವ್ರು ಮಾಡಿರೋ ತಪ್ಪುಗಳನ್ನು ಸರಿಪಡಿಸ್ಕೊಂಡಿಲ್ಲ. ಆ ಉದ್ದೇಶದಿಂದ ಈ ಥರ ಮರುಗಣಿಸಿದೆ ಸರ್ ಈ ಘಟನೆ, ಅದಕ್ಕೆ ನಿಮ್ಮ ಗಮನಕ್ಕೆ ತಂದಿದ್ದೀವಿ ಅಂದರು. ಖಂಡಿತವಾಗ್ಲೂ ಆ ಉದ್ದೇಶದಿಂದನೇ ಅಷ್ಟು 4 ಜನ ಅಡುಗೆ ಅವ್ರನ್ನ ನಾವು ಅವ್ರನ್ನ ಔಟ್ಸೋರ್ಸ್ ಅಡುಗೆ ಅವ್ರನ್ನ ಅಲ್ಲಿಂದ ತೆಗೆದಿದ್ದೀವಿ. ಹೊಸಬರನ್ನ ನಿನ್ನೆಯಿಂದನೇ ಹೊಸಬರನ್ನ ತಗೊಂಡಿದ್ದೀವಿ. ಈ ಥರ ಘಟನೆಗಳು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಾಗ್ದಂಗೆ ಕಟ್ಟೆಚ್ಚರ ವಹಿಸಲು ಮತ್ತು ಆ ವಾರ್ಡನ್ ಮೇಲೇ ಈಗಾಗಲೇ ಶಿಸ್ತು ಕ್ರಮಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀನಿ. ಅವ್ರು ಕೊಡೋ ಎಕ್ಸ್ಪ್ಲನೇಷನ್ ಮೇಲೆ ಮುಂದಿನ ಕ್ರಮ ಏನು ತಗೋಬೇಕಂತನೂ ಸಮೇತ ನಾನು ತಗೊಳ್ತೀನಿ ನನ್ನ ಹಂತದಲ್ಲಿ.
ಇನ್ನು ಕೆಲವು ಹಾಸ್ಟೆಲ್ಗಳಲ್ಲಿ ಅಡುಗೆ ಸಿಬ್ಬಂದಿಯವರು ಮಾತ್ರ ತಮಗಿಷ್ಟ ಬಂದಂತೆ ನಡೆದುಕೊಳ್ಳುತ್ತಿದ್ದಾರೆ. ಅಕ್ಕಿ ಮತ್ತು ತರಕಾರಿಗಳನ್ನ ಸರಿಯಾಗಿ ಸ್ವಚ್ಛ ಮಾಡದೆ ಬಳಸುತ್ತಿದ್ದು, ಪ್ರತಿನಿತ್ಯ ಹುಳುಗಳು ಆಹಾರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಇಷ್ಟೆಲ್ಲ ಅವಘಡಕ್ಕೆ ಕಾರಣ ಆಗಿದೆ. ಇನ್ನಾದರೂ ಈ ರೀತಿ ಆಗದಂತೆ ವಾರ್ಡನ್ಗಳು ಎಚ್ಚೆತ್ತು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಆಹಾರ ನೀಡ್ತಾರಾ ಕಾದು ನೋಡಬೇಕಾಗಿದೆ. ಕಳವಾರ ಅರುಣ್, MMTV news, Chikkaballapur.